ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ಅಲ್ಲಿ ಸಂಧ್ಯಾ ಬದುಕಿ ಬಂದಿದ್ದಾರೆ. ಹಾಗಿದ್ರೆ ಏನಪ್ಪಾ ಇದು, ಸಂಧ್ಯಾ ಸತ್ತಿದ್ದೆ ಸುಳ್ಳ, ಯಾವ ರೀತಿಯ ಟ್ವಿಸ್ಟ್ ಸಿಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ ಮುಂದೆ ಜಿ ಪಿ ಮನೆ ಸೊಸೆ ಆಗಿರ್ತೀನಿ, ಅರ್ಜುನ್ ಹೆಂಡತಿ ಆಗಿರ್ತೀನಿ, ಯಾವುದೇ ರೀತಿಲೂ ಕೂಡ ತಾನು ಕೋರ್ಟ್ಗೆ ಹೋಗೋದಿಲ್ಲ, ಕೇಸ್ ತಗೊಳ್ಳೋದಿಲ್ಲ ಅಂತೆಲ್ಲ ಹೇಳಿ ಬೆನ್ನಿಂದನೇ ಸಂಧ್ಯಾ ಇನ್ವೆಸ್ಟಿಗೇಷನ್ ಶುರು ಮಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಇಲ್ಲಿ ಅರ್ಜುನ್ಗೂ ಕೂಡ ಗೊತ್ತಿಲ್ಲ. ಅರ್ಜುನ್ ಜಸ್ಟ್ ತಾತ್ಕಾಲಿಕವಾಗಿ ಭಾರ್ಗವಿ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಬಟ್ ಅರ್ಜುನ್ಗೂ ಗೊತ್ತಿಲ್ಲದೇನೆ ಭಾರ್ಗವಿ ಹಿಂದೆನೆ ಸಂಧ್ಯಾ ಇನ್ವೆಸ್ಟಿಗೇಷನ್ನ ಶುರು ಮಾಡ್ಕೊಂಡಿದ್ದಾರೆ. ಮೊದಲನೇ ಹೆಜ್ಜೆಯಾಗಿ ಇಲ್ಲಿ ಅರ್ಜುನ್ನ ಒಂದು ಬ್ಲಡ್ ಅನ್ನ, ಸಂಧ್ಯಾ ಒಂದು ಸತ್ತಾಗ ಸಿಕ್ಕಂತ ಒಂದು ಬ್ಲಡ್ ಗೆ ಮ್ಯಾಚ್ ಮಾಡುವುದಕ್ಕೆ ಭಾರ್ಗವಿ ಮುಂದಾಗ್ತಾರೆ. ಅದ್ರ ಮುಖಾಂತರ ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯಾ ಸಾವಿನಲ್ಲಿ ಪಾತ್ರ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಇದರಿಂದಾಗಿ ಅವರಿಬ್ಬರ ನಡುವೆ ಇರ್ತಕ್ಕಂಥ ಒಂದು ಬಿರುಕು ಸರಿ ಹೋಗುತ್ತೆ. ಜೊತೆಗೆ ಇಷ್ಟು ದಿನ ಬುದ್ಧಿ ಮಾತು ಕೇಳು, ಮನಸ್ಸಿನ ಮಾತು ಕೇಳು ಅಂತ ಹೇಳಿ ಗೊಂದಲಕ್ಕೆ ಸಿಕ್ಬಿದ್ದ ಭಾರ್ಗವಿಗೆ ಒಂದು ಕ್ಲಾರಿಟಿ ಸಿಗತ್ತೆ. ಇಲ್ಲಿ ಅರ್ಜುನ್ ನಿಜವಾಗ್ಲೂ ಕೂಡ ನನ್ನನ್ನ ಟ್ರ್ಯಾಪ್ ಮಾಡಿ ಮದುವೆ ಆಗಿಲ್ಲ, ನನ್ನ ನಿಜವಾಗ್ಲೂ ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗಿದ್ದೆ. ಇಲ್ಲಿ ಅರ್ಜುನ ಮೊದಲಿಗಿಂತ ಜಾಸ್ತಿ ಪ್ರೀತಿಸೋಕೆ ಶುರು ಮಾಡ್ಕೊಂಡಿದ್ದಾಳೆ. ಜೊತೆಗೆ ಅರ್ಜುನನ್ನ ಕೂಡ ಒಪ್ಕೊಂಡಿದ್ದಾಳೆ. ಅರ್ಜುನ್ಗಂತೂ ಇದರಿಂದ ಎಲ್ಲೆಲ್ಲದ ಖುಷಿ ಆಗ್ಬಿಡುತ್ತೆ. ಬಟ್ ಜಿ ಪಿ ಮತ್ತೆ ಬೃಂದ, ಶ್ಯಾಮ್ ಮೂವರು ಕೂಡ ಸಂಧ್ಯಾ ಸಾವಿಗೆ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚುತ್ತಿದ್ದಾರೆ. ಇಲ್ಲಿ ಶ್ಯಾಮ ಸಂಧ್ಯಾ ಕೇಸ್ ಏನಾಯ್ತು, ಅಪ್ಡೇಟ್ ಏನು ಎಲ್ಲವನ್ನ ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಯಾವುದೂ ಕೂಡ ಮುಂದುವರಿಯುತ್ತಿಲ್ಲ. ಬಟ್ ಹಿಂಬದಿಯಲ್ಲಿ ಏನ್ ಕೆಲಸ ಆಗ್ಬೇಕು, ಭಾರ್ಗವಿಯ ಕೆಲಸ ಮಾಡ್ತಿದ್ದಾಳೆ. ಬಟ್ ಜೆ ಪಿ ಪಾಟೀಲ್ಗೆ ಇದು ಗೊತ್ತಾಗ್ತಿಲ್ಲ. ಭಾರ್ಗವಿ ಎಲ್ಲಾದ್ರೂ ಹೊರಗಡೆ ಮಾರ್ಕೆಟ್ಗಂತ ಹೋದ್ರೂ ಕೂಡ ಬೃಂದಾನ ಕಳಿಸ್ತಿದ್ದಾರೆ. ಇಲ್ಲಿ ಜೆ ಪಿ ಅಷ್ಟರ ಮಟ್ಟಿಗೆ ಎಚ್ಚರಿಕೆಯಿಂದಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಭಾರ್ಗವಿ ಸಂಧ್ಯಾ ಕೇಸಲ್ಲಿ ಮುಂದುವರಿಬಾರ್ದು ಅಂತ. ಆದ್ರೆ ಮಾರ್ಕೆಟ್ಗೆ ಹೋದ ಭಾರ್ಗವಿ ಬೃಂದಾಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ರೀತು ಯಾವ ರೌಡಿಯನ್ನ ಭೇಟಿ ಮಾಡಿ ದುಡ್ಡು ಕೊಟ್ಲೋ ಆ ರೌಡಿಯನ್ನ ಪೊಲೀಸ್ ಪ್ರತಾಪ್ ಕೈಗೆ ಒಪ್ಪಿಸ್ತಾರೆ. ಇತ್ತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಆ ರೌಡಿನ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಬಟ್ ಯಾವುದೇ ಸತ್ಯ ಬಾಯ್ ಬಿಡುವುದಿಲ್ಲ. ಬಟ್ ಭಾರ್ಗವಿ ಯಾವಾಗ ಬಂದು ತರಾಟೆಗೆ ತಗೊಂಡ್ಲು ಆ ವ್ಯಕ್ತಿ ನಡೆದಿದ್ದ ಸತ್ಯವನ್ನ ಬಾಯ್ ಬಿಡ್ತಾರೆ. ಇಲ್ಲಿ ರೀತು ಅನ್ಕೊಂಡಿದ್ದಾಳೆ ನಾನ್ ಸಾಯಿಸಿದ್ದು ಅಂತ, because ಆಕೆ ಕೂಡ ಸಾಯಿಸೋದಕ್ಕೆ ಹೇಳಿದ್ಲು. ಬಟ್ ಆ ರೌಡಿಗಳು ಅಲ್ಲಿಗೆ ಹೋಗೋಕ್ಕೂ ಮುನ್ನನೇ ಆಲ್ರೆಡಿ ಸಂಧ್ಯಾ ಮೇಲೆ ಅಟ್ಯಾಕ್ ಆಗಿತ್ತು. ಹಾಗಾಗಿ ಇಲ್ಲಿ ರೀತು ಕಡೆ ರೌಡಿಗಳು ಯಾವುದೇ ರೀತಿಯಲ್ಲೂ ಇದರಲ್ಲಿ ಪಾತ್ರಧಾರಿಗಳಾಗಿಲ್ಲ. ಆದ್ರೂ ಕೂಡ ದುಡ್ಡನ್ನ ಹೆದರಿಸಿ ಬೆದರಿಸಿ ಕಿತ್ಕೋತಿದ್ದಾರೆ, ನಾವೇ ಸಾಯಿಸಿದ್ದು ಅಂತ. ಇದೇ ವಿಷಯವನ್ನ ಇಲ್ಲಿ ಭಾರ್ಗವಿ ಹತ್ರ ಹೇಳ್ತಾರೆ. ಬಟ್ ರೀತು ಅಂತ ಹೇಳಿ ಹೇಳುವುದಿಲ್ಲ.
ಇದರ ನಡುವೆ ಹಾಗಿದ್ರೆ ಯಾರು ಸಾಯಿಸಿರೋದು ಅಂತ ಯೋಚನೆ ಮಾಡ್ತಿದ್ದಾಗಲೇ ಅನಾಮಿಕ ಲೇಡಿ ಭಾರ್ಗವಿಗೂ ಕೂಡ ಕಾಲ್ ಮಾಡಿಬಿಡ್ತಾರೆ. ಇಷ್ಟು ದಿನ ಜಸ್ಟ್ ಜೆ ಪಿ, ಶಕ್ತಿ ಪ್ರಸಾದ್, ವಿಕ್ಕಿ ಹಾಗೆ ವೃಂದಾಗೆ ಕಾಲ್ ಮಾಡಿದಂಥ ಅನಾಮಿಕ ಲೇಡಿ ಇವತ್ತು ಭಾರ್ಗವಿಗೆ ಕಾಲ್ ಮಾಡಿ ನಿಮಗೆ ಸಂಧ್ಯಾ ಕೇಸಿಗೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಬೇಕು ಅಂದರೆ ನನ್ನನ್ನು ಭೇಟಿಯಾಗಿ ಎಂಥ ಜಾಗದಲ್ಲಿ ಅಂತ ಬರೆದಿರ್ತಾರೆ. ಸಂಧ್ಯಾ ಸಾಯಿಸಿದ್ದಂತಹ ಒಂದಷ್ಟು ಸಾಕ್ಷಿಗಳು ಆಕೆ ಹತ್ರ ಇರ್ಬೋದು ಅಂತ ಅನ್ಕೊಂಡಂತ ಭಾರ್ಗವಿ ಆಕೆಯನ್ನ ಭೇಟಿ ಮಾಡೋಕೆ ಹೋಗ್ತಾರೆ. ನಿಜವಾಗ್ಲೂ ಭಾರ್ಗವಿಯನ್ನ ಭೇಟಿ ಮಾಡೋದಕ್ಕೆ ಅನಾಮಿಕ ಲೇಡಿ ಕಾಯ್ತಿರ್ತಾರೆ. ಬಟ್ ಬರುವುದು ಸ್ವಲ್ಪ ಲೇಟ್ ಆಗ್ತದಾಗೆ ಲೆಟರ್ ಇಟ್ಟು ಅಲ್ಲಿಂದ ಅನಾಮಿಕ ಲೇಡಿ ಹೊರಟ್ಬಿಡ್ತಾರೆ. ಭಾರ್ಗವಿಗೆ ಲೆಟರ್ ಸಿಗುತ್ತೆ, ಅದರಲ್ಲಿ ಒಂದು ನಂಬರ್ ಇರುತ್ತೆ, ಇದನ್ನ ನೆನಪಿಟ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಬಟ್ ಇದೇ ಸಾಕ್ಷಿ ಆಗಿರ್ಬೋದಾ ಅಂತ ಭಾರ್ಗವಿಗೂ ಕೂಡ ಅನ್ಸತ್ತೆ. ಇದರ ನಡುವೆ ಆಕೆ ತನ್ನ ಇನ್ವೆಸ್ಟಿಗೇಷನ್ ಅನ್ನ ಮುಂದುವರ್ಸಿದ್ದಾರೆ. ಬಟ್ ಇತ್ತ ಕಡೆ ರೀತು ಅರ್ಜುನ್ಗೆ ಚಳ್ಳೆ ಹಣ್ಣನ್ನ ತಿನ್ನಿಸ್ಬಿಟ್ಲು. ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ದೀನಿ ನಾನು, ಸತ್ತು ಹೋಗ್ಬಿಡ್ತೀನಿ ವಿಕ್ಕಿ ಇಲ್ಲ ಅಂದ್ರೆ ಅಂತ. ತಂಗಿ ಪ್ರೆಗ್ನೆಂಟ್ ಆದ್ಲು ಅಂದಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ, ವಿಕ್ಕಿ ಒಳ್ಳೆಯವನ ಕೆಟ್ಟವನು, ಅವನಿಗೆ ಮದುವೆ ಮಾಡಿಸೋದು ಅಷ್ಟೇ ದಾರಿ ಇರುವುದು ಅಂತ ಯೋಚನೆ ಮಾಡಿದಂಥ ಅರ್ಜುನ್ ಮದುವೆಗೆ ಒಪ್ಪದೇ ಇರ್ತಕ್ಕಂಥ ಚಿಕ್ಕು ಮತ್ತು ಚಿಕ್ಕಿನ ಈ ಮದುವೆಗೆ ಒಪ್ಪಿಸಿ ಕೊನೆಗೂ ವಿಕ್ಕಿ ಮತ್ತು ರೀತು ಎಂಗೇಜ್ಮೆಂಟ್ ಮಾಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಜೊತೆಗೆ ವಿಕ್ಕಿ ಬದಲಾಗಬೇಕು ಅಂತ ಕೂಡ ಪಾಠ ಹೇಳಿದ್ದಾರೆ. ಈ ಕಡೆ ವಿಕ್ಕಿ ಕೂಡ ಬದಲಾಗ್ತೀನಿ ಅನ್ನೋ ರೀತಿ ಹೈ ಡ್ರಾಮಾ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಮದುವೆ ಎಂಗೇಜ್ಮೆಂಟ್ ಏನು ಆಯಿತು, ಇನ್ನೇನು ಮದುವೆ ಆಗಬೇಕಾಗಿದೆ. ಮದುವೆಗೆ ಹಿಂದಿನ ದಿನ ಮೆಹಂದಿ ಪ್ರೋಗ್ರಾಮನ್ನ ಹಮ್ಮಿಕೊಂಡಿದ್ದಾರೆ ಇಲ್ಲಿ ಜೆ ಪಿ ಪಾಟೀಲ. ಒಂದು ಮೆಹಂದಿ ಫಂಕ್ಷನ್ ಅದ್ಧೂರಿಯಾಗಿ ನಡೀತಿದೆ. ಅದ್ಧೂರಿಯಾಗಿ ನಡೀತಿರ್ತಕ್ಕಂಥ ಮೆಹಂದಿ ಫಂಕ್ಷನ್ ಅಲ್ಲಿ ಭಾರ್ಗವಿ ಕೂಡ ಜಗಮಗಿಸ್ತಿದ್ದಾರೆ. ಈ ಕಡೆ ಬೃಂದ ಬಂದು ಭಾರ್ಗವಿಗೆ ನನ್ನ ಗಂಡ ನಾಳೆ ಬರ್ತಿದ್ದಾರೆ, ಅಷ್ಟ್ರ ಒಳಗಡೆ ನೀನು ಹೋಗ್ಬೇಕಾಗತ್ತಾ, ಇಲ್ಲ ಅಂದ್ರೆ ನಿನ್ನ ಗಂಡನಿಗೆ ನನ್ನ ಗಂಡನ ಫಸ್ಟ್ ಲವ್ ನೀನು ಅನ್ನೋ ಸತ್ಯ ಗೊತ್ತಾಗತ್ತೆ, ಆನಂತರ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡೋಕ್ಕಾಗತ್ತೆ ನಿನ್ನಿಂದ ಅಂತ ಹೇಳಿ ವೃಂದ ಹೇಳಿದಾಗ, ನೀನು ಒಬ್ಳು ಅಕ್ಕನ ಮನುಷ್ಯ ಇಲ್ಲ ನೀನು, ನನ್ನ ಮೇಲೆ ನಿನಗೆ ಯಾವುದೇ ರೀತಿಯ ಕನ್ಸನ್ ಇಲ್ಲದೆ ಇರ್ಬೋದು, ನಿನಗೆ ಅಕ್ಕ ತಂಗಿ ಅನ್ನೋ ಬಾಂಧವ್ಯ ಕೂಡ ಇಲ್ಲದೆ ಇರ್ಬೋದು, ಬಟ್ ಅಣ್ಣ ತಮ್ಮದಿರ ನಡುವೆ ಈ ರೀತಿ ತಂದಿಟ್ಟು ತಮಾಷೆ ನೋಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳಿ ತರಾಟೆಗೆ ತಗೊಂಡು ಎಚ್ಚರಿಕೆಯನ್ನ ಕೊಡ್ತಾಳೆ ಭಾರ್ಗವಿ ಬೃಂದಾಗ. ತದನಂತರ ಇಲ್ಲಿ ವಂದನ ತನ್ನ ಕೈಗೆ ಅರ್ಜುನ್ ಅನ್ನೋ ಹೆಸರನ್ನ ಹಾಕಿಸ್ಕೋತದಾಳೆ ಭಾರ್ಗವಿ ಮುಂದೆನೆ ಬೇಕು ಬೇಕು ಅಂತ. ಈ ಕಡೆ ಯಾವ ಒಂದು ಕ್ಷಣ ಇಲ್ಲಿ ವಂದನ ಹಾಕಿಸ್ಕೊಂಡ್ಲೋ ನಿಜವಾಗ್ಲೂ ಅವಳ ಗ್ರಾಚಾರ ಸರಿ ಇಲ್ವೋ, ಟೈಮ್ ಸರಿ ಇಲ್ವೋ, ಮೊದಲನೇ ಅಕ್ಷರನ ಕೂಡ ಹಾಕಿಸ್ಕೊಳ್ಳೋಕ್ಕಾಗೋದಿಲ್ಲ ವಂದನಾಗೆ. ಏನೋ ಆಗಿ ಫಸ್ಟ್ ಅಕ್ಷರದಲ್ಲೇ ಹಾಗೆ ಹಾಳಾಗ್ಬಿಡುತ್ತೆ. ಇದರಿಂದ ಭಾರ್ಗವಿ ನಗೋಕ್ ಶುರು ಮಾಡ್ತಾಳೆ, ಕೇಕೆ ಹಾಕ್ತಾಳೆ, ವಂದನಾನ ಕಾಲೆಳಿತಾಳೆ. ಫಸ್ಟ್ ಅಕ್ಷರನೇ ಹಾಕಿಸ್ಕೊಳ್ಳೋಕ್ಕಾಗಿಲ್ಲ ನಿನ್ನ ಕೈಲಿ, ಅಂಥದ್ರಲ್ಲಿ ನನ್ನ ಗಂಡನ ಮದುವೆ ಆಗೋ ಕನಸು ಕಾಣ್ತಾ ಇದ್ಯಾ, ನೀನೊಬ್ಳು ಸೈಕೋ, ನಿನ್ನಂಥ ಹುಚ್ಚಿ ಹತ್ರ ಯಾರು ಏನು ಮಾತಾಡ್ತಾರೆ, ಬಟ್ ಯಾವುದೇ ಕಾರಣಕ್ಕೂ ನನ್ನ ಗಂಡನ ಪಡ್ಕೊಳ್ಳೋದಕ್ಕೆ ನಾನು ಬಿಡುವುದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾಳೆ. ನನ್ಗೇನು ಅನ್ನೋದು ಗೊತ್ತದೆ ಅಲ್ವಾ, ಇನ್ನೇನಾದರೂ ಮುಂದುವರೆದ ಈ ರಿಯಲ್ ಭಾರ್ಗವಿ ಅವತಾರವನ್ನು ನಿನಗೆ ತೋರಿಸ್ಬೇಕಾಗತ್ತೆ ಅಂತ ಕೂಡ ಭಾರ್ಗವಿ ವಂದನಾಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಎತ್ತ ಕಡೆ ಭಾರ್ಗವಿಗೆ, ಅತ್ತ ಕಡೆ ಜೆ ಪಿ ಪಾಟೀಲ್ಗೆ ಇಬ್ರಿಗೂ ಕೂಡ ಮಗದೊಂದು ಲೆಟರ್ ಬಂದು ಕೈ ತಲುಪತ್ತೆ.
ಆ ಒಂದು ಲೆಟರಲ್ಲಿ ನಿಮ್ಮ ಮನಸ್ಸಲ್ಲಿ ಕನ್ಫ್ಯೂಷನ್ಸ್ ಇದೆ ಅಲ್ವಾ? ಒಳ್ಳೇದು ಕೆಟ್ಟದ್ದು ಎರಡೂ ಇರಬೇಕಾಗತ್ತೆ, ಒಳ್ಳೇದು ಕೆಟ್ಟದ್ದು ಎರಡು ಬಚ್ಚಿಡ್ಬೇಕಾಗತ್ತೆ. ಕೆಲವೊಮ್ಮೆ ಒಳ್ಳೇದರ ಜಯ ಸಾಧಿಸ್ಬೇಕು ಅಂದರೆ ಕೆಲವೊಂದು ಹೈಡ್ನ ಮಾಡಬೇಕಾಗತ್ತೆ ಅನ್ನೋ ಒಂದು ಲೆಟರ್ ಭಾರ್ಗವಿ ಕೈಗೆ ಸೇರಿದ್ರೆ, ಇತ್ತ ಕಡೆ ಜೆ ಪಿ ಕೈಗೆ ನಾನು ನನ್ನಿಂದಾನೇ ಎಲ್ಲ ಅಂತ ಬೀಗ್ತಿದ್ಯಾ, ಶಕ್ತಿ ಪ್ರಸಾದ್ ನನ್ನ ಜೊತೆ ಇದ್ರೆ ಏನು ಬೇಕಿದ್ರು ಮಾಡ್ಬೋದು ಅನ್ಕೋತಿದ್ಯಾ, ನಿನ್ನ ಒಂದು ಗೆಲುವು ನೀನು ಕಟ್ಟಿರ್ತಕ್ಕಂಥ ಅರಮನೆ ಗಾಳೀಲಿ ಕಟ್ಟಿರ್ತಕ್ಕಂಥ ಅರಮನೆಗೆ ಸಮಾನ. ಇದೇ ರೀತಿ ನಾನು ನಂದು ಅಂತ ಹೇಳಿ ಮುಂದುವರೆದು ನನ್ನನ್ನು ಮೀರ್ಸೋರು ಯಾರೂ ಇಲ್ಲ ಅನ್ಕೊಂಡ್ರೆ ನಿನ್ನ ಅರಮನೆನೇ ಕುಸಿದು ಬೀಳುತ್ತೆ ಅಂತ ಲೆಟರ್ ಬರ್ದಿರ್ತಾರೆ. ಈ ಒಂದು ಲೆಟರ್ ಬರ್ದದ್ ಯಾರು ಅಂತ ಸೊಸೆ ಮತ್ತೆ ಮಾವ ಇಬ್ರು ಕೂಡ ಹುಡ್ಕೋದಕ್ಕೆ ಶುರು ಆಗ್ತಾರೆ. ಬಟ್ ಇಬ್ರು ಕೈಗೂ ಕೂಡ ಸಿಗೋದಿಲ್ಲ. ನಂತರ ಇಲ್ಲಿ ಜಿ ಪಿ ಸ್ಟೇಜ್ ಮೇಲೆ ರೀತು ಮತ್ತು ವಿಕ್ಕಿ ಮದುವೆನ ಅನೌನ್ಸ್ ಮಾಡಿದ್ರು. ಜೊತೆಗೆ ಆ ಒಂದು ಲೆಟರ್ನ ನಾನು ಓದಿದ್ದೀನಿ ಅನ್ನೋ ವಿಷಯವನ್ನ ಕೂಡ ಕನ್ವೆ ಮಾಡ್ತಾರೆ. ನನ್ನ ಅಭಿಮಾನಿ ಬರೆದಿರ್ತಕ್ಕಂಥ ಲೆಟರ್ ಅಂತ ಹೇಳ್ತಾರೆ. ಅಲ್ಲೇ ಇದ್ದಂತಹ ಒಂದು ಮುಸುಕನ್ನ ಹಾಕೊಂಡಿರ್ತಕ್ಕಂಥ ಅನಾಮಿಕ ಲೇಡಿ ಅದನ್ನ ನೋಡಿದ್ದೆ ಅಲ್ಲಿಂದ ಹೊರಟು ಬಿಡ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಮಗದೊಮ್ಮೆ ಆಕೆಯನ್ನ ನೋಡಿ ಹಿಂಬಾಲಿಸೋಕೆ ಶುರು ಮಾಡ್ತಾರೆ. ಬಟ್ ಇಲ್ಲಿ ಭಾರ್ಗವಿಗೆ ಒಂದು ಕರೆ ಬರತ್ತೆ, ನೀವು ಎಲ್ಲಿದ್ದೀರಾ ಹೇಳಿ, ನಿಜವಾಗ್ಲೂ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಂದಾಗ ಎದುರುಗಡೆ ನೋಡಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಫೋನ್ ಇರುತ್ತೆ, ಅದನ್ನ ತಗೋತದಾಗ ಆ ಒಂದು ಫೋನಲ್ಲಿ ಅನಾಮಿಕ ಲೇಡಿ, ನಾನು ನೀವು ಭೇಟಿ ಆಗೋದು ತುಂಬಾನೇ ಡೇಂಜರ್, ಯಾರ ಕಣ್ಗಾದ್ರೂ ಅದು ಬಿದ್ದರೆ ಖಂಡಿತ ಬೇರೆಯದೇ ತಿರುವನ್ನ ತೆಗೆದುಕೊಂಡು ಬಿಡತ್ತೆ, ಖಂಡಿತವಾಗ್ಲೂ ಕೂಡ ನಾವು ಒಂದು ದಿನ ಭೇಟಿ ಆಗೋಣ, ಅದು ಯಾವತ್ತು ಅನ್ನೋದನ್ನ ನಾನೇ ತಿಳಿಸ್ತೀನಿ ಅಂತ ಭಾರ್ಗವಿಗೆ ಹೇಳ್ತಾರೆ. ಹಾಗಿದ್ರೆ ಯಾರಪ್ಪ ಅದು? ಬೇರೆ ಯಾರೂ ಅಲ್ಲ ಕಣ್ರಿ, ಇಷ್ಟು ದಿನ ನಾವು ಸತ್ತೋಗಿದ್ದಾಳೆ ಅಂತ ಅನ್ಕೊಂಡಿದ್ದಂಥ ಸಂಧ್ಯಾ ಯಾರ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾರ್ಗವಿ ಅನ್ಕೊಂಡಿದ್ದಾಳು, ಅದೇ ಸಂಧ್ಯಾ ಬದುಕಿದ್ದಾರೆ. ಕೊನೆಗೂ ಹಾಗಿದ್ರೆ ಕೊನೆಗೂ ಭಾರ್ಗವಿ ಮುಂದೆ ಸಂಧ್ಯಾ, ಬದುಕಿರೋ ಸಂಧ್ಯಾ ಜೀವಂತವಾಗಿ ಪ್ರತ್ಯಕ್ಷವಾಗ್ತಿದ್ದಾರೆ. ಹಾಗಿದ್ರೆ ಸಂಧ್ಯಾ ಸಾವಿನ ನಾಟಕ ಮಾಡಿಸಿದ್ರು ಮಾಡಿಸಿದ್ರ ಹಿಂದಿನ ಉದ್ದೇಶವೇನು, ಇದರ ನಾಟಕದ ಹಿಂದಿನ ಸೂತ್ರಧಾರ ಯಾರು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವ ಕಾರಣಕ್ಕೂ ಕೂಡ ಮರಿಬೇಡಿ.